ಎಸ್ I T ಮುಂದೆ ಹಾಜರಾಗಿಲ್ಲ.
ಅಲ್ಲ, ಯಾವ ಬೇಕಾದವ್ರಿ, ಯಾವ ಏನು ಬೇಕಾದ ನಾಳೆ ಇನ್ನೊಬ್ಬ ಹೇಳ್ತಾನೆ. ಹತ್ತು ವರ್ಷದ ಮೊದಲು ಅದಾವ ಅವ್ನು ಹಿಡಿದು ಒದಿಬೇಕಲ್ಲ ಅವ್ನು ಪೊಲೀಸ್ ಸ್ಟೇಷನ್ದಾಗ ತೊಗೊಂಡೋಗಿ. ಇಟ್ಟು ದಿವಸ ಏನು ಕತ್ತಿ ಕಾಯ್ತಿದ್ದೇನಪ್ಪ, ಹೋಗಿ ಒಂದು ಹೆಣ ಹೋಗದಾನ, ಎರಡು ಹೆಣ ಹೋಗಿದ್ದೀನಿ, ಮೂರು ಹೆಣ ಹೋಗಿದ್ದೀನಿ, ನನ್ನ ಮೇಲೆ ಪ್ರೆಷರ್ ಇತ್ತು, ಅದಕ್ಕೆ ಹೋಗಿದ್ದೀನಿ ಅಂತಂದ್ರೆ ಅಡ್ಡಿ ಇಲ್ಲಪ್ಪ. ನೂರು ನೂರು ಗಟ್ಲೆ. ಮತ್ತು ಅದು ಹೇಳ ನಾವು ಏನು ಅವು ಹೆಣ್ಮಕ್ಳದಿದ್ದು, ಅವು ಅತ್ಯಾಚಾರ ಆದಂಗಾಗಿದ್ದು, ಅಷ್ಟೆಲ್ಲ ಗೊತ್ತಾದ ಮೇಲೆ ಹೋಗುದೇ ಯಾಕಪ್ಪ ನೀನು? ಸೊ ಸರ್ಕಾರ ತಕ್ಷಣ ಮಧ್ಯಂತರ ವರದಿಯನ್ನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮಂಡನೆ ಮಾಡಬೇಕು ಮತ್ತು ಅವನ್ನ ಅರೆಸ್ಟ್ ಮಾಡ್ಬೇಕು ಅವನ್ನ.
ಸರ್, ಇವತ್ತು ಹೋರಾಟ ಹಮ್ಮಿಕೊಂಡಿದ್ದಾರೆ ಬಿಜೆಪಿಯವರು.
ಎಸ್ I T ಮುಂದೆ ಹಾಜರಾಗಿಲ್ಲ.
ಅಲ್ಲ, ಯಾವ ಬೇಕಾದವ್ರಿ, ಯಾವ ಏನು ಬೇಕಾದ ನಾಳೆ ಇನ್ನೊಬ್ಬ ಹೇಳ್ತಾನೆ. ಹತ್ತು ವರ್ಷದ ಮೊದಲು ಅದಾವ ಅವ್ನು ಹಿಡಿದು ಒದಿಬೇಕಲ್ಲ ಅವ್ನು ಪೊಲೀಸ್ ಸ್ಟೇಷನ್ದಾಗ ತೊಗೊಂಡೋಗಿ. ಇಟ್ಟು ದಿವಸ ಏನು ಕತ್ತಿ ಕಾಯ್ತಿದ್ದೇನಪ್ಪ, ಹೋಗಿ ಒಂದು ಹೆಣ ಹೋಗದಾನ, ಎರಡು ಹೆಣ ಹೋಗಿದ್ದೀನಿ, ಮೂರು ಹೆಣ ಹೋಗಿದ್ದೀನಿ, ನನ್ನ ಮೇಲೆ ಪ್ರೆಷರ್ ಇತ್ತು, ಅದಕ್ಕೆ ಹೋಗಿದ್ದೀನಿ ಅಂತಂದ್ರೆ ಅಡ್ಡಿ ಇಲ್ಲಪ್ಪ. ನೂರು ನೂರು ಗಟ್ಲೆ. ಮತ್ತು ಅದು ಹೇಳ ನಾವು ಏನು ಅವು ಹೆಣ್ಮಕ್ಳದಿದ್ದು, ಅವು ಅತ್ಯಾಚಾರ ಆದಂಗಾಗಿದ್ದು, ಅಷ್ಟೆಲ್ಲ ಗೊತ್ತಾದ ಮೇಲೆ ಹೋಗುದೇ ಯಾಕಪ್ಪ ನೀನು? ಸೊ ಸರ್ಕಾರ ತಕ್ಷಣ ಮಧ್ಯಂತರ ವರದಿಯನ್ನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮಂಡನೆ ಮಾಡಬೇಕು ಮತ್ತು ಅವನ್ನ ಅರೆಸ್ಟ್ ಮಾಡ್ಬೇಕು ಅವನ್ನ.
ಸರ್, ಇವತ್ತು ಹೋರಾಟ ಹಮ್ಮಿಕೊಂಡಿದ್ದಾರೆ ಬಿಜೆಪಿಯವರು.